4 ವರ್ಷ ಆತ್ರಿ ಸಾವ್ಕಾರ, ನಮಗ್ ಮಕ್ಳಾಗಿಲ್ರಿ. ಅದಕ್ಕ ಈಕಿ ಸಿಟ್ಟು ಮಾಡ್ಕೊಂಡ ತವ್ರ ಮನಿಗ್ ಹೊಂಟಾಳ್ರಿ ಸಾವ್ಕಾರ. ಅದೆಲ್ಲಾ ದೇವ್ರ ಕಡೆ ಇರ್ತೈತ್ರಿ ಸಾವ್ಕಾರ. ಹಿಂದೆಲ್ಲ ನಾಳೆ ಆಗ್ತಾವ್ರಿ ಸಾವ್ಕಾರ ಮಕ್ಳ. ಅದಕ್ಕ ಸಿಟ್ಟು ಮಾಡ್ಕೊಂಡ್ ತವ್ರ ಮನಿಗ್ ಹೊಂಟಾಳ್ರಿ ಸಾವ್ಕಾರ ಈಕಿ. ನೀವ ಸ್ವಲ್ಪ ಏನ್ರಿ ಹೇಳ್ರಿ ಸಾವ್ಕಾರ ಆಕಿ.
ಓ, ಇಲ್ಲ ಐತೇನ್ ಸಮಸ್ಯೆ ಅದ? ಏನ್ ಕೆಲಸ ಮಾಡ್ತೀನಿ?
ವಾಚ್ಮ್ಯಾನ್ ಅದನ್ರಿ ಸಾವ್ಕಾರ.
ಓಹೋ, ವಾಚ್ಮ್ಯಾನ್ ಅದಾನ. 8 ಗಂಟೆ ಹೋಕ್ಕಿ ಡ್ಯೂಟಿ ರಾತ್ರಿ?
ಸಂಜೆಗೆ 8 ಗಂಟೆಗೆ ಹೋಗ್ಕನ್ರಿ.
8 ಗಂಟೆಗೆ ಹೊಕ್ಕಿ, ಬೆಳಿಗ್ಗೆ 8 ಗಂಟೆಗೆ ಬರ್ತಿ?
7 ಗಂಟೆಗೆ ಬಂದ್ ಮನ್ಕೋತೇನ್ರಿ.
ಹಾ ಹಾ ರಾತ್ರಿ ಎಲ್ಲ ಡ್ಯೂಟಿ ಮಾಡ್ತಿ, ಬೆಳಿಗ್ಗೆ ಬಂದ ಮಕ್ಕೊಂಡ್ ಬಿಡ್ತಿ. ದೇವ್ರ ಹೆಸರು ಕೆಡ್ಸೋ ಮಗ ಅವ. ಒಂದ್ 4 ದಿವ್ಸ ಸುಟ್ಟಿ ತಗೋ, ಒಂದ್ ವಾರ ತಿಂಗಳು ಸುಟ್ಟಿ ತಗೊಂಡ್ ಎಲ್ಲಾರು ಕರ್ಕೊಂಡ್ ಹೋಗೈಕಿನ. ಪ್ರಯತ್ನ ಮಾಡು ಬಾವ ಅಡ್ಸಿ ಮಗನ, ಪ್ರಯತ್ನ ಮಾಡ.
ನೀವ ಹೇಳ್ರಿ ಸಾವ್ಕಾರ ಅವ್ರೀಗ.
ಏ ಅವ್ರಿಗೆ ಹೆಡ್ಸಿ ಮಗನ, ಅಟ್ಟು ಬುದ್ಧಿಲ್ಲ, ನೋಡಕ್ ಕ್ವಾನ್ ಆಗಿದೆ, ಗೊತ್ತಾಗೋಲ್ಲ. ರಾತ್ರಿ ಡ್ಯೂಟಿಗೆ ಹೋಗ, ಬೆಳಿಗ್ಗೆ ಬಂಟ ಮಕ್ಕೋರವ. ಏನಾರು ಸ್ವಲ್ಪ ಪ್ರೀತಿ ಪ್ರೇಮ ಅನ್ನೋದು ಬೇಕಲ್ಲ ಜೀವನದಾಗ. ಎಲ್ಲಾರು ಕರ್ಕೊಂಡ್ ಹೋಗಿ ಅಡ್ಯಾಡಕ್ ಶಿಮ್ಲಾ ಊಟಿ ಗೀಟಿ ರಗಡ್ ಜಾಗ ಹೊಟ್ಯಾವಲಿ ಬಾವ ಅಡ್ಸಿ ಮಗನ. ಮಕ್ಕಳಿಲ್ಲ ಅವಿಲ್ಲ ಅಂತ ಮತ್ತೆ ಹೇಳಕ್ ನಾಯಕ್ ಬರ್ತಲ್ಲ. ನೋಡಕ್ ಹೆಂಗದ ನೋಡ ಅವನ, ಅವನೇ ಕ್ವಾನ್ ಆಗ್ಯಾನ.
Download ShareChat.